ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ರ? I hope ಎಲ್ರು ಚೆನ್ನಾಗಿದ್ರ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದು ಮುಖ್ಯವಾದಂತಹ ಮಾಹಿತಿನೂ ಕೂಡ ತಿಳಿಸ್ತಾ ಇದೀನಿ. ಸೊ ಏನ್ ಮಾಹಿತಿ ತಿಳಿಸ್ತಾ ಇದೀನಿ ಅಂತ ಅನ್ಬಿಟ್ಟು ನಿಮ್ಗೆ ಈಗಾಗಲೇ ತಮ್ಮಲ್ಲಿ ನೋಡಿ ಗೊತ್ತಾಗಿರುತ್ತೆ. gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಏನು gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದ್ರೆ, gruhalakshmi ಯೋಜನೆಯ 19ನೇ ಕಂತಿನ ಹಣ ಬರ್ದೇ ಇರೋದಕ್ಕೆ ಏನ್ ಕಾರಣ, ಸೊ ಯಾವ ದಿನದಲ್ಲಿ ಅಂದ್ರೆ ಖಚಿತವಾಗಿ ಯಾವ ದಿನದಲ್ಲಿ ಬಿಡುಗಡೆ ಆಗ್ತಾ ಇದೆ ಅನ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ತುಂಬಾ ಜನ ಕೂಡ ಕಮೆಂಟ್ ಮಾಡ್ತಾ ಇದ್ರಿ, gruhalakshmi ಯೋಜನೆಯ 19ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಮಾಹಿತಿ ತಿಳಿಸಿ, ಸೊ ಯಾಕೆ ಡೀಟೇಲ್ ಆಗಿ ನೀವು ತಿಳಿಸ್ತಾ ಇಲ್ಲ gruhalakshmi ಯೋಜನೆ 19ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಅಂತ ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ. ತುಂಬಾ ಜನ ಯಾವಾಗ ಬರುತ್ತೆ ಹಣ ತಿಳಿಸಿ ತಿಳಿಸಿ ಅಂತ ಕೂಡ ಕಮೆಂಟ್ ಮಾಡ್ತಾ ಇದ್ರಿ. ಆದ್ರಿಂದ ನಾನು ಈ ಒಂದು ವಿಡಿಯೋದಲ್ಲಿ ಆ ಒಂದು ಮಾಹಿತಿಯ ಬಗ್ಗೆನೆ, ಅಂದ್ರೆ gruhalakshmi ಯೋಜನೆಯ 19ನೇ ಕಂತಿನ ಹಣ ಏನಕ್ಕೆ ಬಂದಿಲ್ಲ, ಸೊ ಇಷ್ಟು ಡಿಲೇ ಯಾಕೆ ತಗೊಂಡಿದ್ದಾರೆ, ಅಂದ್ರೆ ಸರ್ಕಾರದ ಕಡೆಯಿಂದ ಹಣ ಅನ್ನೋದು ಯಾಕೆ ಬಂದಿಲ್ಲ, ರೀಸನ್ ಏನು ಅಂತ ಅನ್ಬಿಟ್ಟು ನಾನು ಎಲ್ಲಾ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂತ ಹೋಗ್ತೀನಿ. ಸೊ ಇವಾಗ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು, gruhalakshmi ಯೋಜನೆಯ 19ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾಗಿ ಮಾಹಿತಿ ತಿಳಿಬೇಕು ಅನ್ನೋದಾದ್ರೆ ಸೊ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಸೊ ಅದರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ಬಂದು ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ತುಂಬಾ ಜನ ವಿಡಿಯೋನ ಕರೆಕ್ಟ್ ಆಗಿ ನೋಡೋದೇ ಇಲ್ಲ. ಸೊ ಏನ್ ಮಾಹಿತಿ ಕೊಟ್ಟಿದ್ದಾರೆ ಅನ್ನೋದನ್ನ ಅಟ್ಲೀಸ್ಟ್ ತಿಳ್ಕೊಳ್ಳೋದಕ್ಕಾದ್ರೂ ಪ್ರಯತ್ನ ಪಡಿ. ಸುಮ್ನೆ ಬಂದು ಏನೇನೋ ಕಮೆಂಟ್ ಮಾಡೋದಲ್ಲ. ಯಾಕಂತಂದ್ರೆ ಫಸ್ಟ್ ಮಾಹಿತಿ ತಿಳ್ಕೊಬೇಕು, ಅವ್ರು ಹೇಳಿರೋದು ಸತ್ಯನಾ ಸುಳ್ಳ ಅಂತ. ಆಮೇಲೆ ಸೊ ನಿಮ್ಮ ಒಂದು ನಿರ್ಧಾರ ತಗೊಂಡು ಕಮೆಂಟ್ ಮಾಡಿ. ಸುಮ್ನೆ ಏನೋ ಒಂದು ಮಾಹಿತಿ ಬಗ್ಗೆನೇ ಗೊತ್ತಿರೋದಿಲ್ಲ ಬಂದು ಕಮೆಂಟ್ ಮಾಡೋದನ್ನ ದಯವಿಟ್ಟು ಸ್ಟಾಪ್ ಮಾಡಿ ಅಂತ ಕೂಡ ನಾನು ಹೇಳ್ತೀನಿ. ಸೊ ಇವಾಗ ನಾನು ಅಂದ್ರೆ ಮಾಹಿತಿಯ ಬಗ್ಗೆ ಬರ್ತೀನಿ. gruhalakshmi ಯೋಜನೆಯ 19ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ 19ನೇ ಕಂತಿನ ಹಣ ಇಷ್ಟು ದಿನಗಳ ಕಾಲ ಆದ್ರೂ ಯಾಕೆ ಬಂದಿಲ್ಲ? ಏಪ್ರಿಲ್ ತಿಂಗಳಲ್ಲೇ ಹಣ ಬರ್ಬೇಕಾಗಿತ್ತು. ಈಗಾಗಲೇ ಏಪ್ರಿಲ್ ತಿಂಗಳಲ್ಲಿ ಹಣ ನೀಡ್ತೀವಿ ಅಂತ ಅನ್ಬಿಟ್ಟು ತಿಳಿಸಿದ್ರು. ಬಟ್ ಏಪ್ರಿಲ್ ತಿಂಗಳಲ್ಲೂ ಕೂಡ ಹಣ ಅನ್ನೋದು ಸಿಗ್ಲಿಲ್ಲ. ಆದ್ರೆ ಇವಾಗ ಮೇ ತಿಂಗಳಿದೆ. ಇವಾಗ ಮೇ ತಿಂಗಳು ಅಂತ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಮೇ ತಿಂಗಳಲ್ಲೂ ಕೂಡ ಒಂದು ಸಮಾರಂಭದಲ್ಲಿ ಅಂತಂದ್ರೆ ಮೇ ತಿಂಗಳ ಅಂದ್ರೆ ಮೊದಲನೇ ವಾರದಲ್ಲೇ ಒಂದು ಸಮಾರಂಭ ಕೂಡ ನಡೆಯುತ್ತೆ. ಆ ಒಂದು ಸಮಾರಂಭದಲ್ಲಿ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಸೊ ಮಾಹಿತಿ ಕೊಡ್ತಾರೆ. ಏನಂತ ಮಾಹಿತಿ ಕೊಡ್ತಾರೆ ಅಂತಂದ್ರೆ, ಮೇ ತಿಂಗಳಲ್ಲಿ 3 ತಿಂಗಳ ಅಂತಂದ್ರೆ gruhalakshmi ಯೋಜನೆ ಹಣ ನೀಡ್ತೀವಿ ಅನ್ಬಿಟ್ಟು ಮಾಹಿತಿ ನೀಡುವಂಥದ್ದು. ಬಟ್ 3 ತಿಂಗಳ ಅಂತ ಹಣ ನೀಡ್ತೀವಿ ಅಂತಂದ್ರೆ ಸೊ ಯಾವ್ಯಾವ ಕಂತಿನ ಹಣ ಅನ್ನೋದಾದ್ರೆ gruhalakshmi ಯೋಜನೆಯ 18ನೇ ಕಂತಿನ ಹಣ, 19ನೇ ಕಂತಿನ ಹಣ ಮತ್ತೆ 20ನೇ ಕಂತಿನ ಹಣ. ಸೊ ಈ 3 ಕಂತಿನ ಹಣಗಳನ್ನು ಕೂಡ ಒಟ್ಟಿಗೆ ಅಂದ್ರೆ ಮಹಿಳೆಯರ ಖಾತೆಗೆ ಜಮಾ ಮಾಡ್ತೀವಿ ಅನ್ಬಿಟ್ಟು ತಿಳಿಸಿದ್ರು. ಸೊ ಏಪ್ರಿಲ್ ತಿಂಗಳಲ್ಲಿ ಹಣ ಬರುತ್ತೆ ಅಂತ ಕೂಡ ತಿಳಿಸಿದ್ರು. ಬಟ್ ಏಪ್ರಿಲ್ ತಿಂಗಳಲ್ಲಿ ಯಾವುದೇ ತರ 19ನೇ ಕಂತಿನ ಹಣ ಬಂದಿಲ್ಲ. ಈಗ ಮೇ ತಿಂಗಳಲ್ಲೇ ಬರುತ್ತೆ ಅನ್ಬಿಟ್ಟು ಈ ಒಂದು ಮಾಹಿತಿನ ಸೊ ಅಂದ್ರೆ ಮೊದಲನೇ ವಾರದಲ್ಲಿ, ಸಮಾರಂಭದ ಮೊದಲನೇ ವಾರದಲ್ಲಿ ತಿಳಿಸಿರುವಂತದ್ದು. ಸೊ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ, ಆದ್ರೆ ಇವಾಗ ಮೇ ತಿಂಗಳು ಕೂಡ ಆಗೋಗಿದೆ, ಮೊದಲನೇ ವಾರ ಕೂಡ ಕಂಪ್ಲೀಟ್ ಆಗಿದೆ. ಮೊದಲನೇ ವಾರದಲ್ಲಿ ಬಂದು gruhalakshmi ಯೋಜನೆಯ 18ನೇ ಕಂತಿನ ಹಣ, ಅಂದ್ರೆ ಪೆಂಡಿಂಗ್ ಇರುವಂತಹ ಹಣನ ನೀಡಿರುವಂತದ್ದು. ಇವಾಗ 19ನೇ ಕಂತಿನ ಹಣ ಕೂಡ ಎರಡನೇ ವಾರದಲ್ಲಿ ನೀಡ್ತೀವಿ ಅನ್ಬಿಟ್ಟು ಮಾಹಿತಿ ಸಿಗ್ತಾ ಇರುವಂತದ್ದು. ಈಗ ಎರಡನೇ ವಾರ ಕೂಡ ಬಂದಾಗಿದೆ. ಬಟ್ ಯಾವಾಗ ಬರುತ್ತೆ ಹಣ? ನಿಜವಾಗ್ಲೂ ಅಂದ್ರೆ ಸರ್ಕಾರದಲ್ಲಿ ಹಣ ನೀಡೋದಕ್ಕೆ ಹಣ ಇಲ್ವಾ? ಏನ್ ರೀಸನ್? ತುಂಬಾ ಜನ ತುಂಬಾ ತರ ಕಮೆಂಟ್ ಮಾಡ್ತಾರೆ. ಅಂದ್ರೆ ಒಬ್ಬೊಬ್ಬರ ಅನಿಸಿಕೆನೂ ಕೂಡ ಬೇರೆ ಬೇರೆ ಇರುತ್ತೆ. ಈಗ ಎಲ್ಲರ ಅನಿಸಿಕೆ ಒಂದೇ ತರ ಇರುತ್ತೆ ಅಂತ ನಾವ್ ಹೇಳೋದಕ್ಕಾಗೋದಿಲ್ಲ ಅಲ್ವಾ? ಸೊ ಒಬ್ಬೊಬ್ರದ್ದು ಅನಿಸಿಕೆ ಒಂದೊಂದ್ ತರ ಅವರು ಕಮೆಂಟ್ ಮಾಡ್ತಾರೆ. ಅದೇ ತರ ಇವಾಗ ದುಡ್ಡಿಲ್ವಾ ಸರ್ಕಾರದಲ್ಲಿ, ಯಾಕೆ ಹಣ ನೀಡ್ತಾ ಇಲ್ಲ ಅಂತ ಅಂದ್ಬಿಟ್ಟು ತುಂಬಾ ಜನ ಅದೇ ಕ್ವಶನ್ಸ್ ಮಾಡ್ತಾರೆ. ಹಣ ನೀಡೋದಿಲ್ಲ, gruhalakshmi ಯೋಜನೆ ಬಂದು ಇಲ್ಲಿಗೆ ಸ್ಟಾಪ್ ಮಾಡಿದರೆ ಸ್ಟಾಪ್ ಆಗಿದೆ, ಯಾವುದೇ ತರ ಇನ್ ಮುಂದೆ ಹಣ ಬರೋದಿಲ್ಲ, ಈ ರೀತಿಯಾಗೆಲ್ಲ ಕೂಡ ಹೇಳ್ತಾ ಇರ್ತಾರೆ. ಸೊ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ ಅನ್ನೋದಕ್ಕೆ ಮುಖ್ಯ ಕಾರಣ ಏನಂತಂದ್ರೆ ಸರ್ಕಾರದ ಕಡೆಯಿಂದ gruhalakshmi ಯೋಜನೆ ಹಣ ಅನ್ನೋದು ಬರ್ತಾ ಇಲ್ಲ. ಯಾಕಂತಂದ್ರೆ ನಮ್ಮ ಜನಸಾಮಾನ್ಯರಲ್ಲೂ ಅಂದ್ರೆ ಹೇಳೋದ್ರಲ್ಲೂ ಕೂಡ ಒಂದು ಅರ್ಥ ಇದೆ. ಯಾಕಂತಂದ್ರೆ ಇಷ್ಟು ದಿನಗಳ ಕಾಲ ಮಹಿಳೆಯರು ವೆಯ್ಟ್ ಮಾಡಿದರೆ ಆದ್ರೂ ಕೂಡ ಅಂದ್ರೆ ಒಂದು ಕಂತಿನ ಹಣ ಕೂಡ ನೀಡಿಲ್ಲ ಅನ್ನೋದು ತುಂಬಾ ಬೇಸರವಾದಂತಹ ಸಂಗತಿ ಕೂಡ ಆಗತ್ತೆ. ಏಪ್ರಿಲ್ ಅಲ್ಲಿ ಕೊಡ್ತೀವಿ ಅಂತಂದ್ರು, ಈಗಾಗ್ಲೇ ಮೇ ಅಲ್ಲಿ ಅಂತ ಹೇಳಿದ್ದಾರೆ. ಬಟ್ ಯಾವಾಗ ಬರುತ್ತೆ ಅನ್ಬಿಟ್ಟು ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಒಟ್ಟಾಗಿ ಪೆಂಡಿಂಗ್ ಹಣ ಅನ್ನೋದನ್ನ ಮಾತ್ರನೇ ಅದಕ್ಕೆ ಬಿಡುಗಡೆ ಮಾಡಿದರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ ವಿನಃ 19ನೇ ಕಂತಿನ ಹಣನ ಇನ್ನು ಕೂಡ ರಿಲೀಸ್ ಮಾಡೇ ಇಲ್ಲ. ಓಕೆನಾ? ಇದನ್ನ ನೀವೆಲ್ಲರೂ ಕೂಡ ಕನ್ಫರ್ಮ್ ಮಾಡ್ಕೋಬೇಕಾಗತ್ತೆ. ಮತ್ತೆ ಬಂದು ನೀವು ಕಮೆಂಟ್ ಮಾಡೋದಕ್ಕೆ ಹೋಗ್ಬಿಡಿ, 19ನೇ ಕಂತಿನ ಹಣನ ಇನ್ನೂ ಕೂಡ ರಿಲೀಸ್ ಮಾಡಿಲ್ಲ. ಸೊ ಯಾವಾಗ ರಿಲೀಸ್ ಆಗತ್ತೆ ಅಂತ ಅನ್ಬಿಟ್ಟು ನಾನು ಇವಾಗ ನಿಮ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಇನ್ 10 ದಿನಗಳಲ್ಲ, ಅಂದ್ರೆ 10 ದಿನಗಳ ಒಳಗಡೆ ನಿಮ್ಗೆ ಹಣ ಅನ್ನೋದು ಬರುತ್ತೆ ಅನ್ಬಿಟ್ಟು ಮಾಹಿತಿ ಗೊತ್ತಾಗ್ತಾ ಇರುವಂತದ್ದು. ಒಂದ್ 10-12 ದಿನಗಳಲ್ಲಿ, ಅಂದ್ರೆ ಈ ತಿಂಗಳಲ್ಲೇನೆ ಬರುತ್ತೆ. ಒಂದ್ 10 ದಿನ ನೀವು ವೇಟ್ ಮಾಡಿದ್ರೆ ಹಣ ಅನ್ನೋದು ಪಕ್ಕ ಬಂದೇ ಬರುತ್ತೆ. ಯಾಕಂತಂದ್ರೆ ಇದೇ ಈ ತಿಂಗಳು ಕೂಡ ಹಣ ನೀಡ್ಲಿಲ್ಲ ಅಂತಂದ್ರೆ ಜನಸಾಮಾನ್ಯರು ಕೂಡ ರೊಚ್ಚಿಗೆ ಹೇಳ್ತಾರೆ. ಆ gruhalakshmi ಯೋಜನೆ ಅನ್ನೋದನ್ನ ಜಾರಿಗೆ ತಗೊಂಡ್ ಬಂದಿದ್ದೀರಾ, ಪಂಚ ಗ್ಯಾರಂಟಿ ಅಂತ ತಗೊಂಡ್ ಬಂದಿದ್ದೀರಾ, ಇನ್ನ ಯಾವ ಆಶ್ವಾಸನೆನ ನೀವು ಉಳಿಸ್ಕೊಂಡಿದ್ದೀರಾ ಅನ್ನುವಂತಹ ಪ್ರಶ್ನೆ ಕಾಡುತ್ತಲ್ವಾ? ಸೊ ಜನಸಾಮಾನ್ಯರಿಗೆ ಕೊಟ್ಟಂತಹ ಭರವಸೆಗಳನ್ನ ಯಾವತ್ತೂ ಕೂಡ ಕಳ್ಕೊಂಬಾರ್ದು. ಅದು ಯಾವ ರೀತಿ ಅಂದ್ರೆ ಪ್ರತಿ ತಿಂಗಳು ಕೂಡ ಹಣ ನೀಡ್ತೀವಿ ಅಂತ ಹೇಳಿದ್ರಲ್ವಾ, 2-2 ಸಾವಿರ ರೂಪಾಯಿ, ಆ ರೀತಿ ಪ್ರತಿ ತಿಂಗಳು ಕೂಡ 2,000 ರೂಪಾಯಿ ಹಣನ ನೀಡ್ತಾ ಹೋದ್ರೆ ಯಾವುದೇ ತರ ಪೆಂಡಿಂಗ್ ಹಣ ಅನ್ನೋದನ್ನು ಕೂಡ ತಗೊಳಕ್ ಆಗೋದಿಲ್ಲ. ಜನಗಳಿಗೂ ಕೂಡ ಬೇಸರ ಆಗಲ್ಲ, ಜೊತೆಗೆ ಇವ್ರಿಗೂ ಕೂಡ ಯಾವುದೇ ತರ ಕೆಟ್ಟ ಹೆಸರುಗಳು ಬರೋದಿಲ್ಲ. ಯಾಕಂತಂದ್ರೆ ಈಗ ಹಣ ಕೊಡ್ತೀವಿ ಅನ್ನುವಂತಹ ಭರವಸೆ ಕೊಟ್ಟು ಇಷ್ಟು ದಿನಗಳ ಕಾಲ ಮಹಿಳೆಯರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ತುಂಬಾ ಕಮಿಟ್ಮೆಂಟ್ಸ್ ಗಳು ಕೂಡ ಇರುತ್ತೆ ಕೆಲವೊಂದಷ್ಟು ಮಹಿಳೆಯರಿಗೆ gruhalakshmi ಯೋಜನೆಯಿಂದ. ಕೆಲವೊಂದಷ್ಟು ಮಹಿಳೆಯರು gruhalakshmi ಯೋಜನೆಯಿಂದ ಬರುವಂತಹ ಹಣದಲ್ಲಿ ತಮ್ಮ ಒಂದು ಜೀವನನ ನಡೆಸ್ತಾ ಇರ್ತಾರೆ, ಅಥವಾ ಮತ್ತೊಂದು ಮನೆಗೆ ಬೇಕಾದಂತಹ ಏನೋ ಒಂದು ವಸ್ತುಗಳನ್ನ ಖರೀದಿ ಮಾಡಿರ್ತಾರೆ. ಪ್ರತಿ ತಿಂಗಳು ಕೂಡ ಹಣ ಬರುತ್ತಲ್ಲ, EMI ಮುಖಾಂತರ ಕಟ್ಕೊಂಡು ಹೋದ್ರೆ ಆಗುತ್ತೆ ಅನ್ಬಿಟ್ಟು ಈ ರೀತಿ ಎಲ್ಲ ನಿರ್ಧಾರಗಳನ್ನ ತುಂಬಾ ಜನ ಮಾಡ್ಕೊಂಡಿದ್ರೆ ನೀವು ಕೂಡ ನೋಡಿರ್ತೀರಾ. ಸೊ ಈಗ ಹಣ ಬರ್ದಲೇ ಈ ತರ ಸ್ಟಾಪ್ ಆಗ್ಬಿಟ್ರೆ ಅವರ ಒಂದು ಕಮಿಟ್ಮೆಂಟ್ಸ್ಗೂ ಕೂಡ ಅಡ್ಡಿ ಆಗತ್ತೆ. ಜೊತೆಗೆ ಅವರ ಒಂದು ಹಣ 2000 ರೂಪಾಯಿ ಹಣ, ಇವಾಗ ತುಂಬಾ ಬಡವರು ಇರ್ತಾರೆ, ತುಂಬಾ ಕಷ್ಟದಲ್ಲಿ ಇರ್ತಾರೆ ಅಂತ ಅನ್ನೋರ್ಗೆ 2000 ರೂಪಾಯಿ ಕೂಡ ಸೊ ತುಂಬಾ ಮುಖ್ಯ ಆಗತ್ತೆ. ಇವತ್ತಿನ ಕಾಲದಲ್ಲಿ ಅಂತೂ ತುಂಬಾ ಕಷ್ಟ ಆಗತ್ತೆ, ಯಾಕಂದ್ರೆ ಜೀವನ ಮಾಡ್ಲಿಕ್ಕೆ ಪ್ರತಿ ಒಂದು ವಸ್ತುಗಳ ಬೆಲೆ ಕೂಡ ತುಂಬಾ ಜಾಸ್ತಿ ಆಗಿದೆ. ಸೊ ಅವ್ರಿಗೆ ಏನೋ ಒಂದು ಚಿಕ್ಕದಾಗಿ ಹೆಲ್ಪ್ ಆಗತ್ತೆ, ಅದರಿಂದಾಗಿ ಹೇಳ್ತಾ ಇರುವಂತದ್ದು. ಈ ರೀತಿ gruhalakshmi ಯೋಜನೆ ಹಣ ನೀಡ್ದಲೆ ತುಂಬಾ ದಿನಗಳ ಕಾಲ ತಗೊಂಡೋಗೋದು ಸರಿಯಲ್ಲ. ಸೊ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ gruhalakshmi ಯೋಜನೆಯ 19ನೇ ಕಂತಿನ ಹಣ ಆದಷ್ಟು ಬೇಗ ಬರ್ಲಿ ಅಂತ ಕೂಡ ನಾನು ಕೇಳ್ಕೊಂತೀನಿ. ಸೊ ಈ ರೀತಿಯಾಗಿ ಲೇಟ್ ಮಾಡ್ಕೊಂತ ಹೋದ್ರೆ ಈ ತರ ತುಂಬಾನೇ ಆಗಿದೆ. gruhalakshmi ಯೋಜನೆ ಜಾರಿಗೆ ಬಂದಾಗಿಂದನೂ ಕೂಡ ಈಗ 3 ತಿಂಗಳು ಕೊಡದೇ ಇರೋದು, ಅದಾದ್ಮೇಲೆ ಕೊಡೋದು, 2 ತಿಂಗಳು ಕೊಡದೇ ಇರೋದು, ಈ ರೀತಿಯಾದಂತಹ ಸಮಸ್ಯೆಗಳು ತುಂಬಾನೇ ಆಗಿದೆ, ನೀವು ಕೂಡ ನೋಡಿರ್ತೀರಾ. ಸೊ ಇದು ಅದೇ ರೀತಿ ಸಮಸ್ಯೆ ಆಗಿರುವಂತದ್ದು, ಯಾವುದೇ ರೀತಿಯಾಗಿ gruhalakshmi ಯೋಜನೆ ಕ್ಯಾನ್ಸಲ್ ಆಗಿಲ್ಲ. ಸೊ ಇದನ್ನ ನೀವು ಕನ್ಫರ್ಮ್ ಮಾಡ್ಕೊಳ್ಳಿ, gruhalakshmi ಯೋಜನೆ ಅನ್ನೋದು ಇದೆ, ಬಟ್ ಹಣನ ನೀಡ್ತಾ ಇಲ್ಲ ಅಷ್ಟೇನೆ, ಓಕೆನಾ? ಈಗ 10 ದಿನಗಳ ಕಾಲ ಅಂದ್ರೆ 10 ದಿನಗಳ ಒಳಗಡೆ ಹಣ ಬರುತ್ತೆ ಅನ್ಬಿಟ್ಟು ಮಾಹಿತಿ ಸಿಗ್ತಾ ಇರುವಂತದ್ದು ವರದಿಯ ಪ್ರಕಾರ. ನೋಡೋಣ ಯಾವ ದಿನದಲ್ಲಿ ಬರುತ್ತೆ ಅಂತ ಕೂಡ ಗೊತ್ತಾಗತ್ತೆ. ಒಟ್ಟಲ್ಲಿ ನಿಮ್ಗೆ ಮೇ ತಿಂಗಳಲ್ಲಿ ಅಂತೂ ಒಂದ್ ಕಂತಿನ ಹಣ ಏನಾದ್ರೂ ಸಿಗೋದಂತೂ ಗ್ಯಾರಂಟಿ. 20ನೇ ಕಂತಿನ ಹಣ ಈ ತಿಂಗಳಲ್ಲೇ ಸಿಗುತ್ತೆ ಅಂತ ನಾನ್ ಭರವಸೆ ಕೊಡೋದಿಲ್ಲ, ಯಾಕಂತಂದ್ರೆ ಗೌರ್ಮೆಂಟ್ ಕಡೆಯಿಂದ 19ನೇ ಕಂತಿನ ಹಣನೇ ಬಂದಿಲ್ಲ, ಇನ್ 20ನೇ ಕಂತಿನ ಹಣ ಎಲ್ಲಿ ಬರುತ್ತೆ? ಸೊ ನಾನ್ ಪ್ರಶ್ನೆ ಮಾಡೋದ್ಕಿಂತ ನಿಮ್ಗೂ ಕೂಡ ಅದೇ ತರನೇ ಅನ್ಸುತ್ತಲ್ವಾ? ಈಗ 19ನೇ ಕಂತಿನ ಹಣನೇ ಫಸ್ಟ್ ಕೊಟ್ಟಿಲ್ಲ ಇವರು, ಇನ್ 20ನೇ ಕಂತಿನ ಹಣನು ಈ ತಿಂಗಳಲ್ಲೇ ಯಾವಾಗ ಕೊಡ್ತಾರೆ ಅನ್ನೋದು ಎಲ್ಲರಲ್ಲೂ ಕೂಡ ಪ್ರಶ್ನೆ ಬಂದೇ ಬರುತ್ತೆ. ಇಷ್ಟು ದಿನಗಳ ಕಾಲ ಆದ್ರೂ ಒಂದ್ ಕಂತಿನ ಹಣ ಕೂಡ ರಿಲೀಸೇ ಮಾಡಿಲ್ಲ. ಅದು ಒಂದು ಬೇಸರದ ಸುದ್ದಿ ಅಂತಾನು ಕೂಡ ನಾನು ಹೇಳ್ತೀನಿ. ಸೊ ನೋಡೋಣ, ಇನ್ನು 10 ದಿನಗಳ ಕಾಲ ವೇಟ್ ಮಾಡಿ gruhalakshmi ಯೋಜನೆ 19ನೇ ಕಂತಿನ ಹಣನ ಎಲ್ಲರೂ ಕೂಡ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube channel ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.